ಸ್ನೇಹಿತರೆ ನಮಸ್ಕಾರ. ಎಲ್ಲ Gruhalakshmi ಮಹಿಳೆಯರಿಗೂ ಕೂಡ ಈ ತಿಂಗಳು ಅಂದರೆ ಏಪ್ರಿಲ್ ತಿಂಗಳಿನ ಇನ್ನು ಮುಂದೆ ಎಲ್ಲರಿಗೂ Gruhalakshmi ಮಹಿಳೆಯರಿಗೆ 4000 ರೂಪಾಯಿ ಬರುತ್ತದೆ ಅಂತ ಹೇಳ್ಬೋದು. ಏಕೆಂದರೆ Gruhalakshmi 7ನೇ ಕಂತಿನ ಹಣ ಯಾರ್ಯಾರಿಗೆ ಜಮಾವಣೆ ಆಗಿದೆಯೋ ಅವರಿಗೆ ಈ ತಿಂಗಳಿನಿಂದ 8ನೇ ಕಂತಿನ ಹಣವನ್ನು ಕೂಡ ಬೇಗನೆ ಎಲ್ಲಾ Gruhalakshmi ಮಹಿಳೆಯರಿಗೂ ಕೂಡ ಬ್ಯಾಂಕಿಗೆ ಬರುತ್ತದೆ ಅಂತ ಹೇಳ್ಬೋದು. ಏಕೆಂದರೆ ನೋಡಿ ಸ್ನೇಹಿತರೆ, ನಿಮಗೆ ಹೇಳುವುದಾದ್ರೆ ಮೊದಲೇ ಮುಂಚೆ ನೀವು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಒಂದೇ ಒಂದು ಲೈಕ್ ಮಾಡಿ. ನೋಡಿ, ನಿಮಗೆ ಹೇಳಬೇಕಾದ್ರೆ ಈಗಾಗಲೇ Gruhalakshmi 6ನೇ ಕಂತಿನ ಹಣವನ್ನು ಕೂಡ ಬಂದಿದೆ. ಆದರೆ 7ನೇ ಕಂತಿನ ಹಣವನ್ನು ಕೂಡ ಇಷ್ಟಕ್ಕೆ ಲೇಟ್ ಆಗ್ತಾ ಇದೆ ಅಂತ ಹೇಳೋದಾದ್ರೆ, ನಿಮಗೆ ಹೇಳುವುದಾದ್ರೆ ಕರ್ನಾಟಕದ ಒಂದು 15ರಿಂದ 20 ಜಿಲ್ಲೆಗಳಿಗೆ ಮಾತ್ರ Gruhalakshmi 7ನೇ ಕಂತಿನ ಹಣವನ್ನು ಬಿಡುಗಡೆ ಮಾಡಿದ್ದಾರೆ. ಆದರೆ ಇನ್ನೊಂದು 10-15 ಜಿಲ್ಲೆಗಳಿಗೆ ಮಾತ್ರ Gruhalakshmi 7ನೇ ಕಂತಿನ ಹಣವನ್ನು ಬಿಡುಗಡೆ ಮಾಡಿಲ್ಲ. ಆದರೆ ಇದೇ ತಿಂಗಳು ಮಾರ್ಚ್ 31ನೇ ತಾರೀಕಿನ ಒಳಗಡೆ ಖಂಡಿತವಾಗಿಯೂ Gruhalakshmi 7ನೇ ಕಂತಿನ ಹಣವನ್ನು ಖಂಡಿತವಾಗಿಯೂ ಕರ್ನಾಟಕದ 31 ಜಿಲ್ಲೆಗಳಿಗೆ ಬಿಡುಗಡೆ ಮಾಡುತ್ತಾರೆ ಅಂತ ನ್ಯೂಸ್ ಪ್ರಕಾರ ಹೇಳಲಾಗಿದೆ. ನಿಮಗೆ ಹೇಳುವುದಾದ್ರೆ 8ನೇ ಕಂತಿನ ಹಣವನ್ನು ಏಪ್ರಿಲ್ ತಿಂಗಳಿನ ಒಳಗಡೆನೆ ಬರುತ್ತದೆ ಅಂತ ಹೇಳ್ಬೋದು. ಏಕೆಂದ್ರೆ 4000 ಮೊದಲಿಗೆ ನಾನು 4000 ರೂಪಾಯಿ ಬರುತ್ತದೆ ಅಂದೆ. ಅದಕ್ಕೆ ಹೇಳುವುದಾದ್ರೆ ನೋಡಿ, Gruhalakshmi 7ನೇ ಕಂತಿನ ಹಣದು 2000 ಮತ್ತು 8ನೇ ಕಂತಿನ ಹಣದು ಕೂಡ 2000. ಏಕೆಂದ್ರೆ 8ನೇ ಕಂತಿನ ಹಣವು ಕೂಡ ಆದಷ್ಟು ಬೇಗನೆ ರಿಲೀಸ್ ಮಾಡುವ ಸರ್ಕಾರ ಹಮ್ಮಿಕೊಂಡಿದ್ದು. ಏಕೆಂದ್ರೆ ಏಪ್ರಿಲ್ 26ನೇ ತಾರೀಕಿನ ದಿನದಿಂದ ಲೋಕಸಭಾ ಚುನಾವಣೆ ಬರುತ್ತಿದ್ದು, ಅದಕ್ಕೆ ನಿಮಗೆ ಹೇಳುವುದಾದ್ರೆ 8ನೇ ಕಂತಿನ ಹಣವನ್ನು ಕೂಡ ಖಂಡಿತವಾಗಿ ಬೇಗನೆ ರಿಲೀಸ್ ಅನ್ನು ಮಾಡುತ್ತಾರೆ. ಏಕೆಂದ್ರೆ ಲೋಕಸಭಾ ಚುನಾವಣೆ ಬರುವುದರಿಂದ ಅದಕ್ಕೆ ನಿಮಗೆ ಹಣವನ್ನು ಬೇಗನೆ ರಿಲೀಸ್ ಮಾಡುವ ಕುರಿತು ಅಂತ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಏಕೆಂದ್ರೆ ಹೇಳುವುದಾದ್ರೆ ಏಪ್ರಿಲ್ 26ನೇ ತಾರೀಕಿನ ಒಳಗಡೆ ನಿಮಗೆ 8ನೇ ಕಂತಿನ ಹಣವನ್ನು ಜಮಾವಣೆ ಆಗುತ್ತದೆ ಮತ್ತು ನಿಮಗೆ 9ನೇ ಕಂತಿನ ಹಣವನ್ನು ಕೂಡ ಮೇ ತಿಂಗಳಲ್ಲಿ ಆಗುತ್ತದೆ ಅಂತ ಹೇಳ್ಬೋದು. ಏಕೆಂದರೆ ಏಪ್ರಿಲ್ ತಿಂಗಳ 26ನೇ ದಿನಾಂಕದಿಂದ ಲೋಕಸಭಾ ಚುನಾವಣೆ ಇರುವುದರಿಂದ ಅದಕ್ಕೆ 9ನೇ ಕಂತಿನ ಹಣವನ್ನು ಕೂಡ ಆವಾಗ ರಿಲೀಸ್ ಅನ್ನು ಆಗುವುದಿಲ್ಲ. ಯಾಕೆಂದ್ರೆ ಮೇ ತಿಂಗಳಿನಲ್ಲಿ 9ನೇ ಕಂತು ಮತ್ತು 10ನೇ ಕಂತು ಹೀಗೆ ಕಂತು ಕಂತುವಾಗಿ ಮುಂದೆ ಹೋಗುತ್ತದೆ. ಮತ್ತು ನಿಮಗೆ 7ನೇ ಕಂತಿನ ಹಣವನ್ನು ಬಂದಿಲ್ಲ ಆದರೆ ಈ ತಿಂಗಳು ಏಪ್ರಿಲ್ 10ನೇ ತಾರೀಕಿನ ಒಳಗಡೆ ಖಂಡಿತವಾಗಿ 7ನೇ ಕಂತು ಮತ್ತು ಒಬ್ಬೊಬ್ಬರಿಗೂ 8ನೇ ಕಂತಿನ ಹಣವನ್ನು ಕೂಡ ಬಂದರೂ ಬರುತ್ತದೆ. ಏಕೆಂದರೆ ಹೇಳುವುದಾದ್ರೆ ನೋಡಿ, ಲೋಕಸಭಾ ಚುನಾವಣೆ ಇರುವುದರಿಂದ ನಿಮಗೆ 8ನೇ ಕಂತಿನ ಹಣವನ್ನು ಕೂಡ ಆದಷ್ಟು ಬೇಗ ರಿಲೀಸ್ ಮಾಡುವ ಕುರಿತು ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಸ್ಪಷ್ಟವಾಗಿ ಮಾಹಿತಿಯನ್ನು ನೀಡಿದ್ದಾರೆ. ಸ್ನೇಹಿತರೆ ನೋಡಿ, ನಿಮಗೆ 7ನೇ ಕಂತಿನ ಹಣವನ್ನು ಬಂದಿಲ್ಲ ಅಂದ್ರೆ ಗ್ಯಾರಂಟಿ ಬರುತ್ತದೆ, ನೀವೇನು ಗಾಬರಿ ಆಗುವ ಅವಕಾಶವಿಲ್ಲ. ಏಕೆಂದರೆ 6ನೇ ಕಂತಿನ ಹಣವನ್ನು ಬಂದಿದ್ದರೆ ನಿಮಗೆ 7ನೇ ಕಂತಿನ ಹಣವನ್ನು ಕೂಡ ಖಂಡಿತವಾಗಿಯೂ ಬಂದೇ ಬರುತ್ತೆ. ನೋಡಿ, ನಿಮಗೆ ಪೆಂಡಿಂಗ್ ಹಣ ಕೂಡ ಬಂದಿಲ್ಲ ಅಂದ್ರೆ ನಿಮಗೆ ಏಪ್ರಿಲ್ 10ನೇ ತಾರೀಕಿನ ಒಳಗಡೆ ಖಂಡಿತವಾಗಿ ಬರತಕ್ಕಂಥದ್ದು. ಏಕೆಂದರೆ ಹೇಳುವುದಾದರೆ ನಿಮಗೆ ಪೆಂಡಿಂಗ್ ಹಣ ಕೂಡ ಲೋಕಸಭಾ ಚುನಾವಣಾ ಬರೋಕನ್ನ ಮುಂಚೆನೆ ನಿಮಗೆ ಬ್ಯಾಂಕ್ ಖಾತೆಗೆ ಕ್ರೆಡಿಟ್ ಅನ್ನು ಆಗುತ್ತದೆ ಅಂತ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಕೂಡ ಸ್ಪಷ್ಟವಾಗಿ ಭಾಷಣವನ್ನು ಮಾಡಿದ್ದಾರೆ. ನಿಮಗೆ Gruhalakshmi 7ನೇ ಕಂತಿನ ಹಣವನ್ನು ಕೂಡ ಖಂಡಿತವಾಗಿಯೂ ಬಂದೇ ಬರುತ್ತದೆ. ನೀವು ಹಾಗೂ ವೇರಿ ಆಗುವ ಅವಶ್ಯಕತೆ ಇಲ್ಲ. ಏಕೆಂದರೆ ನಿಮ್ಮ ಬ್ಯಾಂಕ್ಗೆ ಹೋಗಿ ನಿಮ್ಮ ಪಾಸ್ಬುಕ್ ಅನ್ನು ಒಂದು ಸಲ ಚೆಕ್ ಮಾಡಿಸಿಕೊಳ್ಳಿ. ನಿಮಗೆ ಖಂಡಿತವಾಗಿಯೂ Gruhalakshmi 7ನೇ ಕಂತು ಮತ್ತು 8ನೇ ಕಂತಿನ ಹಣವನ್ನು ಟೋಟಲ್ ಆಗಿ 4000 ರೂಪಾಯಿಯನ್ನು ಜಮಾವಣೆ ಆಗಿರುತ್ತದೆ. ನೋಡಿ ಸ್ನೇಹಿತರೆ, ನಿಮಗೆ Gruhalakshmi ಅನ್ನಭಾಗ್ಯ ಮತ್ತು Yuvanidhi ಸರ್ಕಾರದ ಎಲ್ಲ ಸೌಲಭ್ಯಗಳ ಮಾಹಿತಿ ಬೇಕಾದರೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಒಂದೇ ಒಂದು ಲೈಕ್ ಮಾಡಿ. ವಿಡಿಯೋನ ಪೂರ್ತಿಯಾಗಿ ನೋಡಿದ್ದಕ್ಕೆ ಧನ್ಯವಾದಗಳು. ಮತ್ತೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ನಮಸ್ಕಾರ.